ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಅತ್ಯಂತ ಪ್ರಮುಖವಾದ ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದು ಏನಪ್ಪ ಅಂತಂದರೆ, ಅಕ್ರಮವಾಗಿ ಅಂಗವಿಕಲರ ಕಾರ್ಡ್ ಮಾಡಿಸಿಕೊಂಡು, ಅಂಗವಿಕಲರ ಕಾರ್ಡಿಗೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಪ್ಪ ಅಂತಂದರೆ ಯೂನಿಕ್ ಡಿಸಬಿಲಿಟಿ ಕಾರ್ಡ್ ಅಂತ ಕರಿತೀವಿ. ಈ ಯೂನಿಕ್ ಡಿಸಬಿಲಿಟಿ ಕಾರ್ಡನ್ನು ಪಡೆದುಕೊಂಡು MBBS ವಿದ್ಯಾರ್ಥಿಗಳು ಕಿವಿ ಕೇಳ್ತಾ ಇದ್ದರೂ ಕೂಡ ನಮಗೆ ಕಿವಿ ಕೇಳ್ತಾ ಇಲ್ಲ ಅಂತ ಅಂದು ಬೇರೆ ಬೇರೆ ಡಿಸ್ಟಿಕ್ಕಿಂದ ಡಾಕ್ಟರ್ಗಳ ಸರ್ಟಿಫಿಕೇಟ್ ತಂದು ಬೇರೆ ಬೇರೆ ಡಿಸ್ಟಿಕ್ಗಳಲ್ಲಿ UDID card ಮಾಡಿಸಿಕೊಂಡು ಅಂಗವಿಕಲರ ಕೋಟಾದಲ್ಲಿ MBBS ಸೀಟನ್ನು ತೆಗೆದುಕೊಂಡಿದ್ದಾರೆ. ಅತಿ ಹೆಚ್ಚು ಅಂಗವಿಕಲರ ಕೋಟಾ ಬಂದಿರುವ ಕಾರಣ ಅವರಿಗೆ ಅನುಮಾನ ಬಂದು ಎಲ್ಲ ಅಂಗವಿಕಲರನ್ನು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ತಪಾಸಣೆಗೆ ಕರೆದು ಅವರೆಲ್ಲ ಕಿವಿ ಕೇಳ್ತಾ ಇದ್ರು ಕೂಡ ಕಿವಿ ಕೇಳಲ್ಲ ಅಂತ ಹೇಳಿ ಮಾಡಿಸಿಕೊಂಡಂಥ ಅಭ್ಯರ್ಥಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಮತ್ತು ಅದರಲ್ಲಿ ಕೈ ಜೋಡಿಸಿದಂಥ ಅಧಿಕಾರಿಗಳು ಕೂಡ ಅಮಾನತಾಗಿ ಹೋಗಿದ್ದಾರೆ. ಎಸ್ಪೆಷಲ್ ಆಗಿ ವಿಜಯನಗರ ಡಿಸ್ಟಿಕಲ್ಲಿ ಅತಿ ಹೆಚ್ಚಾಗಿ ಕಂಡು ಬಂದಿದ್ದು, ಅಲ್ಲಿನ FDA ಅಧಿಕಾರಿಯನ್ನು ಅಮಾನತು ಮಾಡಿದ್ದಾರೆ. ಹಾಗಾಗಿ ಅಂಗವಿಕಲತೆ ಇಲ್ಲದೇ ಇದ್ದರೂ ಕೂಡ ನೀವು ಅಂಗವಿಕಲತೆಯ ಸರ್ಟಿಫಿಕೇಟನ್ನು ಮಾಡಿಸಿಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಕೂಡ ಅರೆಸ್ಟ್ ಆಗ್ಬೋದು. ಹಾಗಾಗಿ ಅಕ್ರಮವಾಗಿ ಯಾರು ಮಾಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಜವಾದ ಅಂಗವಿಕಲರ ಸವಲತ್ತುಗಳನ್ನು ನೀವು ಕಸ್ಕೊಳ್ಳೋಕೆ ಹೋಗಬೇಡಿ. ಕಸ್ಕೊಂಡ್ರೂ ಕೂಡ ನಿಮ್ಮನ್ನು ಬಡ್ಡಿ ಸಮೇತವಾಗಿ ಸರ್ಕಾರ ವಸೂಲು ಮಾಡ್ತದೆ. ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ಇದೇ ಥರ ಅಕ್ರಮವಾಗಿ ಕರ್ನಾಟಕದಲ್ಲಿ ಇತ್ತೀಚೆಗೆ 18 ಡಿಸ್ಟಿಕ್ಗಳಲ್ಲಿ ಕಂಡು ಬಂದಿದೆ. ಇನ್ನೂ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಅಕ್ರಮ ಆಗಿದೆ ಅಲ್ಲೆಲ್ಲ ಅಧಿಕಾರಿಗಳು ಅಮಾನತು ಆಗುವ ಸಂದರ್ಭ ಬಂದಿದೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಇನ್ನೂ ಒಳ್ಳೊಳ್ಳೆ ಮಾಹಿತಿಗಳನ್ನು ನಿಮಗೆ ನಾನು ತಿಳಿಸೋಕೆ ಇಷ್ಟಪಡ್ತೀನಿ. ಹಾಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye friends.